ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಜನವರಿ ಎರಡನೇ ತಾರೀಕು ಬಹಳ ವಿಶೇಷವಾದ ಶುಭ ಶುಕ್ರವಾರ. ಇಂದಿನಿಂದ ಈ ರಾಶಿಯವರಿಗೆ ಐದು ರಾಶಿಗೆ ಮಾತ್ರ ಕೋಟ್ಯಾಧಿಪತಿಯಾಗುವ ಯೋಗಗಳು ಕೂಡಿ ಬರ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾದರೆ ಇಂದಿನಿಂದ ಯಾವೆಲ್ಲ ರಾಶಿಗಳಿಗೆ ಯಾವೆಲ್ಲ ಯೋಗ ಫಲಗಳು ದೊರೆಯುತ್ತೆ ಅಂತ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತೀವಿ. ಬನ್ನಿ, ಅದಕ್ಕೂ ಮುನ್ನ ಅದಕ್ಕೂ ಮುನ್ನ ನೀವೇನಾದರೂ ತಾಯಿ ಲಕ್ಷ್ಮೀದೇವಿ ಭಕ್ತರಾಗಿದ್ದಲ್ಲಿ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಈ ಒಂದು ಮೊದಲನೇದಾಗಿ ಸಿಂಹರಾಶಿಯವರು ಸಹಜವಾಗಿ ನಾಯಕತ್ವ, ಆತ್ಮವಿಶ್ವಾಸ ಮತ್ತು ಧೈರ್ಯದಿಂದ ಗುರುತಿಸಲ್ಪಡುವಂತಲೇ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವರಿಗೆ ಹಣಕಾಸು ಒತ್ತಡ ಮತ್ತು ಸಾಲ ಅಥವಾ ನಿರೀಕ್ಷಿತ ಲಾಭ ಕೈ ತಪ್ಪಿದ ಅನುಭವ ಇರಬಹುದು. ಇಂದಿನ ಶುಕ್ರವಾರದಿಂದ ಆ ಸ್ಥಿತಿ ಸಂಪೂರ್ಣವಾಗಿ ಬದಲಾಗುವ ಸೂಚನೆ ಇದೆ ಮತ್ತು ಶುಕ್ರಗ್ರಹ ಮತ್ತು ಗುರುಗ್ರಹಗಳ ಅನುಕೂಲ ಸಂಯೋಗದಿಂದಾಗಿ ಅಚಾನಕ್ ಒಂದು ಧನಾಗಮನ ಆಗುತ್ತೆ. ದೊಡ್ಡ ಒಂದು ಒಪ್ಪಂದಗಳು, ಹಳೆಯ ಹೂಡಿಕೆಗಳಿಂದ ಭಾರಿ ಲಾಭವಾಗುತ್ತೆ ಅಥವಾ ಅದೃಷ್ಟದ ಮೂಲಕ ಬರುವ ಹಣ, ಈ ಎಲ್ಲಕ್ಕೂ ಕೂಡ ಇದು ಒಂದು ಶುಭ ಆರಂಭ ದಿನ ಅಂತಲೇ ಹೇಳ್ಬೋದು. ಇನ್ನು ಕೋಟ್ಯಾಧಿಪತಿ ಯೋಗ ಹೇಗೆ ಮೂಡುತ್ತೆ ಅಂತ ಹೇಳೋದಾದರೆ, ಸಿಂಹರಾಶಿಯವರಿಗೆ ಇಂದಿನಿಂದ ಮೂಡುವ ಯೋಗಗಳು ಮೂರು ಪ್ರಮುಖ ಮಾರ್ಗಗಳಲ್ಲಿ ಫಲವನ್ನು ಕೊಡುತ್ತೆ. ಮತ್ತು ವ್ಯಾಪಾರ ಮತ್ತು ಉದ್ಯೋಗ. ಮೊದಲನೇದಾಗಿ ಉದ್ಯಮ ಮಾಡುವವರಿಗೆ ದೊಡ್ಡ ಒಂದು ಕ್ಲೈಂಟ್, ಸರ್ಕಾರಿ ಒಪ್ಪಂದ ಅಥವಾ ವಿದೇಶಿ ಸಂಪರ್ಕಗಳಿಂದ ಭಾರಿ ಲಾಭ ಸಾಧ್ಯತೆ ಇದೆ. ಮತ್ತು ಉದ್ಯೋಗಸ್ಥರಿಗೆ ಪ್ರಮೋಷನ್ ಮತ್ತು ಇನ್ಸೆಂಟಿವ್ ಅಥವಾ ಸಂಬಳ ಹೆಚ್ಚಳದ ಸುದ್ದಿ ಬರಬಹುದು. ಇನ್ನು ಸ್ನೇಹಿತರೆ, ಎರಡನೇದಾಗಿ ಅಚಾನಕ್ಕಾಗಿ ಲಾಭ ಆಗುತ್ತೆ. ಲಾಟ್ರಿ, ಕಮಿಷನ್, ಬಾಕಿ ಹಣ ವಾಪಸ್ ಅಥವಾ ಯಾರಾದರೂ ಸಹಾಯ ಮಾಡುವ ರೂಪದಲ್ಲಿ ಹಣ ಬರಬಹುದು ನಿಮಗೆ. ಇದು ನೀವು ನಿರೀಕ್ಷೆ ಮಾಡುವಂತಹ ಬರುವ ಲಾಭವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಳೆಯ ಒಂದು ಕರ್ಮಫಲ, ಹಿಂದೆ ನೀವು ಮಾಡಿದ ಒಳ್ಳೆಯ ಕಾರ್ಯಗಳ ಫಲವಾಗಿ ಇಂದು ಲಕ್ಷ್ಮೀದೇವಿ ಕೃಪೆ ನಿಮಗೆ ಸುರಿಯುತ್ತೆ ಅಂತಲೇ ಹೇಳ್ಬೋದು. ದೇವಾಲಯ ದಾನ ಅಥವಾ ಕುಟುಂಬಕ್ಕೆ ಮಾಡಿದ ತ್ಯಾಗ ಇವೆಲ್ಲವೂ ಕೂಡ ಈಗ ಧನ ರೂಪದಲ್ಲಿ ಮರಳುವ ಸಮಯ ಇದೀಗ ಬಂದಿದೆ ಅಂತಲೇ ಹೇಳ್ಬಹುದು. ಇನ್ನು ಇಂದು ಮಾಡಬೇಕಾದ ಲಕ್ಷ್ಮೀ ಉಪಾಯ ಏನಪ್ಪ ಅಂದರೆ, ಈ ಒಂದು ಯೋಗವನ್ನು ಪೂರ್ಣವಾಗಿ ಪಡೆಯಲು ಸಿಂಹರಾಶಿಯವರು ಇಂದು ಈ ಒಂದು ಸರಳ ಉಪಾಯವನ್ನು ಮಾಡಿದರೆ ಅತ್ಯಂತ ಉತ್ತಮ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಸ್ನಾನವನ್ನು ಮಾಡಿ ಲಕ್ಷ್ಮೀದೇವಿಯ ಫೋಟೋ ಮುಂದೆ ದೀಪ ಹಚ್ಚಿ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಮಂತ್ರವನ್ನು ನೂರು ಎಂಟು ಬಾರಿ ಜಪಿಸಬೇಕು. ಸಾಧ್ಯವಾದರೆ ಬಡವರಿಗೆ ಅಥವಾ ಮಹಿಳೆಗೆ ಸ್ವಲ್ಪ ದಾನವನ್ನು ಮಾಡಿ. ಇನ್ನು ಸ್ನೇಹಿತರೆ, ಮೀನರಾಶಿಯವರಿಗೆ ಅತ್ಯಂತ ಶಕ್ತಿಶಾಲಿ ಹಾಗೂ ದೈವಿಕ ದಿನವಾಗಿದೆ. ನೀವು ಬಹಳ ದಿನಗಳಿಂದ ದೇವರಲ್ಲಿ ಇಟ್ಟ ನಂಬಿಕೆ, ಮಾಡಿದ ಪ್ರಾರ್ಥನೆ, ತಾಳ್ಮೆಯಿಂದ ಸಹಿಸದ ಕಷ್ಟ ಇವೆಲ್ಲಕ್ಕೂ ಕೂಡ ಈಗ ಲಕ್ಷ್ಮೀದೇವಿ ಕೃಪೆಯಿಂದ ಉತ್ತರ ಸಿಗುವ ಕಾಲ ಬಂದಿದೆ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಚಾರದಲ್ಲಿ ಕೂಡ ಮೀನರಾಶಿಯವರು ಇಂದಿನಿಂದ ಇತ್ತೀಚೆಗೆ ಅಸ್ಥಿರತೆಯನ್ನು ಅನುಭವಿಸ್ತಾ ಇದ್ದರೆ ಇಂದಿನಿಂದ ಆ ಒಂದು ಸ್ಥಿತಿ ನಿಧಾನವಾಗಿ ಸರಿಯಾಗಲು ಶುರುವಾಗುತ್ತೆ. ಇನ್ನು ಅಚಾನಕ್ಕಾಗಿ ಹಣ ನಿಮಗೆ ಬರಬಹುದು. ನಿಲ್ಲಿಸಿದ್ದ ಕೆಲಸ ಮತ್ತೆ ಚಲನೆಯನ್ನು ಪಡಿಬಹುದು ಅಥವಾ ಯಾರಿಗಾದರೂ ಸಹಾಯವಾಗಿ ದೊಡ್ಡ ಅವಕಾಶ ಕೊಡಬಹುದು. ಉದ್ಯೋಗದಲ್ಲಿರೋರಿಗೆ ಗುರುತು ಒಂದು ವ್ಯಾಪಾರಿಗಳಿಗೆ ಒಂದು ನಂಬಿಕಸ್ಥ ಗ್ರಾಹಕರು ಮತ್ತು ಹೊಸ ಲಾಭದ ದಾರಿ ಕಾಣಿಸುತ್ತೆ. ಮೀನರಾಶಿಯವರಿಗೆ ಇಂದಿನಿಂದ ಹಣದ ಜೊತೆಗೆ ಮನಸ್ಸಿನ ಶಾಂತಿ ಕೂಡ ದೊರೆಯುತ್ತೆ. ಲಕ್ಷ್ಮೀದೇವಿ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಭಾಗ್ಯ ಮತ್ತು ನೆಮ್ಮದಿ ಒಂದಾಗಿ ಸಾಗುವ ಒಂದು ಹೊಸ ಹಂತ ಆರಂಭವಾಗ್ತದೆ ಅಂತಲೇ ಹೇಳ್ಬೋದು. ಮೂರನೇದಾಗಿ ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರು ಕಳೆದ ಕೆಲವು ತಿಂಗಳುಗಳಿಂದ ಅನುಭವಿಸುತ್ತಿದ್ದ ಮಾನಸಿಕ ಒತ್ತಡ, ಸಾಲದ ಬಾಧೆ, ಶತ್ರುಗಳ ತೊಂದರೆ ಅಥವಾ ಕೆಲಸದಲ್ಲಿ ಅಡೆತಡೆಗಳು ಇಂದು ನಿಮಗೆ ನಿಧಾನವಾಗಿ ಕಳೆದು ಹೋಗುತ್ತೆ ಅಂತಲೇ ಹೇಳ್ಬೋದು. ಶುಕ್ರವಾರ ಲಕ್ಷ್ಮೀದೇವಿ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಗಳು ದೂರ ಸರಿಯುವ ಸೂಚನೆ ಸ್ಪಷ್ಟವಾಗಿದೆ. ಹಣಕಾಸಿನ ವಿಷಯದಲ್ಲಿ ಕೂಡ ತಕ್ಷಣ ದೊಡ್ಡ ಲಾಭವಾಗದಿದ್ದರೂ ಸ್ಥಿರವಾಗಿ ಬೆಳೆಯುವ ದಾರಿ ತೆಗೆದುಕೊಳ್ಳುತ್ತೆ. ಸಾಲ ಮುಕ್ತಿಗೆ ಸಂಬಂಧಪಟ್ಟಂತೆ ಒಳ್ಳೆಯ ಸುದ್ದಿ, ವಿವಾದಗಳಲ್ಲಿ ಅನುಕೂಲ ಫಲಿತಾಂಶ ಮತ್ತು ಗೌರವ ಹೆಚ್ಚಾಗುವ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ನೀವು ಮೌನವಾಗಿ ಸಹಿಸಿಕೊಂಡ ನೋವುಗಳಿಗೆ ಈಗ ಪ್ರತಿಫಲ ಸಿಗುವ ಸಮಯ ಬಂದಿದೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ ಬರುತ್ತೆ. ಸಮಾಜದಲ್ಲಿ ಗೌರವ ಹೆಚ್ಚಾಗ್ತಾ ಹೋಗುತ್ತೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ವೃಶ್ಚಿಕ ರಾಶಿಯವರಿಗೆ ಇದು ಪುನರ್ಜನ್ಮದಂತೆ ಆರಂಭವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದಾಗಿ ಮಿಥುನ ರಾಶಿಯವರಿಗೆ, ಈ ಒಂದು ರಾಶಿಯವರಿಗೆ ಇಂದಿನಿಂದ ಅದೃಷ್ಟ ಅಚಾನಕ್ಕಾಗಿ ಮುಖ ತೋರಿಸುವ ದಿನ ಅಂತಲೇ ಹೇಳ್ಬೋದು. ನೀವು ನಿರೀಕ್ಷೆ ಮಾಡದಂತಿರುವ ವ್ಯಕ್ತಿ ಒಂದು ಕರೆ ಅಥವಾ ಸಂದೇಶವೇ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಹಣಕಾಸಿನ ವಿಷಯದಲ್ಲಿ ಕೂಡ ಸಣ್ಣ ಲಾಭದಿಂದ ಆರಂಭವಾಗಿ ದೊಡ್ಡ ಬೆಳವಣಿಗೆ ದಾರಿಯಾಗುತ್ತೆ ಮಾಡಿಕೊಡುವ ಯೋಗವಿದೆ ಅಂತಲೇ ಹೇಳ್ಬೋದು. ಉದ್ಯೋಗ ಬದಲಾವಣೆ ಬಯಸ್ತಾ ಇರೋರಿಗೆ ಉತ್ತಮ ಅವಕಾಶಗಳು ಸಿಗುತ್ತೆ ಮತ್ತು ವಿದ್ಯಾರ್ಥಿಗಳಿಗೆ ಶುಭ ಸುದ್ದಿ ಕೇಳಿ ಬರುತ್ತೆ. ವ್ಯಾಪಾರಿಗಳಿಗೆ ಹೊಸ ಸಂಪರ್ಕಗಳು ಸಿಗುತ್ತೆ. ಲಕ್ಷ್ಮೀದೇವಿ ಕೃಪೆಯಿಂದ ನಿಮ್ಮ ಬುದ್ಧಿಶಕ್ತಿ ಮತ್ತು ಮಾತಿನ ಶಕ್ತಿ ಇಂದಿನಿಂದ ವಿಶೇಷವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತಲೇ ಹೇಳ್ಬೋದು. ನೀವು ಮಾತನಾಡುವ ಒಂದು ಮಾತು, ತೆಗೆದುಕೊಳ್ಳುವ ಒಂದು ನಿರ್ಧಾರ ಮುಂದಿನ ದಿನಗಳಲ್ಲಿ ದೊಡ್ಡ ಹಣ ಮತ್ತು ಗೌರವಕ್ಕೆ ಕಾರಣವಾಗಬಹುದು. ಮಿಥುನ ರಾಶಿಯವರಿಗೆ ಇಂದಿನಿಂದ ಭಯ ಬಿಟ್ಟು ಮುಂದಕ್ಕೆ ಹೆಜ್ಜೆ ಇಡುವುದೇ ಅತ್ಯಂತ ಮುಖ್ಯ ಅಂತಲೇ ಹೇಳ್ಬೋದು. ಇಂದು ನಿಮ್ಮ ಅದೃಷ್ಟ ನಿಮ್ಮ ಧೈರ್ಯದಲ್ಲಿ ಅಡಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ವೃಷಭ ರಾಶಿಯವರು, ಈ ರಾಶಿಯವರಿಗೆ ಇಂದಿನಿಂದ ಲಕ್ಷ್ಮೀದೇವಿಯ ವಿಶೇಷ ಅನುಗ್ರಹದಿಂದ ಹಣಕಾಸಿನ ಜೀವನದಲ್ಲಿ ಸ್ಥಿರತೆ ಒಂದು ಬರುತ್ತೆ ಅಂತಲೇ ಹೇಳ್ಬೋದು. ಇವರಿಗೆ ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ಯಾವುದೋ ಕಾರಣಕ್ಕೆ ಹಣ ಅನ್ನೋದು ಕೈಯಲ್ಲಿ ಉಳಿಯದ ಹೋಗ್ತಾ ಇದ್ದರೆ ಇಂದಿನಿಂದ ಆ ಒಂದು ಪರಿಸ್ಥಿತಿ ಬದಲಾಗುತ್ತೆ. ಆದಾಯದ ಹೊಸ ಮೂಲಗಳು, ಉಳಿತಾಯ ಮಾಡುವ ಅವಕಾಶ ಮತ್ತು ಭವಿಷ್ಯದ ಭದ್ರತೆ ಎಲ್ಲ ಕೂಡ ಕಾಣಿಸಿಕೊಳ್ಳುತ್ತೆ. ಮನೆ, ಭೂಮಿ, ವಾಹನ ಅಥವಾ ಚಿನ್ನ ಸಂಬಂಧಪಟ್ಟಂತೆ ಯೋಗಗಳು ಬಲವಾಗಿರುತ್ತೆ. ಉದ್ಯೋಗದಲ್ಲಿರುವವರಿಗೆ ಒಂದು ಭದ್ರ ಕೆಲಸ ಮತ್ತು ಸ್ಥಿರ ಆದಾಯ, ವ್ಯಾಪಾರಿಗಳಿಗೆ ನಿಧಾನವಾದರೂ ಕೂಡ ಖಚಿತವಾಗಿ ಲಾಭ ದೊರೆಯುತ್ತೆ. ಲಕ್ಷ್ಮೀದೇವಿ ಕೃಪೆಯಿಂದ ನಿಮ್ಮ ಮನೆಯಲ್ಲಿ ಹಣದ ಜೊತೆಗೆ ಶಾಂತಿ ಮತ್ತು ಸಂತೋಷ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವರಿಗೆ ಇಂದಿನಿಂದ ಆರಂಭವಾಗುವ ಈ ಒಂದು ಯೋಗ ದೀರ್ಘಕಾಲ ಐಶ್ವರ್ಯ ನೀಡುವ ಶಕ್ತಿ ಹೊಂದಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರಲ್ಲಿ ನೋಡಿದ್ರಲ್ಲ, ಇಂದಿನಿಂದ ಈ ಒಂದು ಐದು ರಾಶಿಗಳಿಗೆ ಅದೃಷ್ಟ ಆರಂಭವಾಗುತ್ತೆ. ಈ ಐದು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ನೀವು ಓಂ ತಾಯಿ ಲಕ್ಷ್ಮೀದೇವಿ ನಮಃ ಎಂದು ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ.